ನಮ್ಮ ಶಿಡ್ಲಘಟ್ಟ ಉತ್ತರ ಭಾಗದಲ್ಲಿ ತಲಕಾಯಲ ಬೆಟ್ಟ ಸನ್ನಿಧಾನ ಶ್ರೀ ಬೂನೇಳ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಒಂದು ದೇವಾಲಯ ಭಾಳಷ್ಟು ಪುರಾತನ ಪ್ರಸಿದ್ಧವಾದಂಥ ದೇವಸ್ಥಾನ. ಸುಮಾರು 900 ವರ್ಷಗಳಿಗಿಂತನೂ ಹಿಂದಿನಿಂದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿದ್ದಂಥ ಪ್ರಭುಗಳು ತಿಮ್ಮರಸು ಬೊಮ್ಮರಸು ಪ್ರಭುಗಳು ಬಂದು ಇಲ್ಲಿ ಈ ದೇವಸ್ಥಾನನ ಕಟ್ಟಿದ್ರು, ಪ್ರತಿಷ್ಠಾಪಿಸಿದ್ರು ಅಂತೇಳಿ ಒಂದು ಜನರ ನಾಣ್ಣುಡಿ ಇದೆ. ಅದ್ರ ಜೊತೆಗೆ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ಬಂದಿದ್ದರು, ಇಲ್ಲಿ ತಪಸ್ಸು ಮಾಡಿದರು. ಒಂದು ರೀತಿ ಈ ಬೆಟ್ಟನೂ ಸಹ ಏನೋ ಒಂದು ರೀತಿ ಕಡ್ದಾಗಿ ಏನೋ ಅವರು ತುಂಬ ಇಲ್ಲಿ ಏನೋ ತಪಸ್ಸು ಮಾಡೋದಕ್ಕೆ ಪ್ರಾಶಸ್ತ್ಯವಾದಂಥ ಸ್ಥಳವಾಗಿ ಇದು ವಾಲ್ಮೀಕಿ ಮಹರ್ಷಿಗಳಿಂದ ತಲಕಾಯಲ ಬೆಟ್ಟವಾಗಿ ಪ್ರಸಿದ್ಧಿಯಾಗಿರೋಂಥದ್ದು ನಾವು ನೋಡ್ತಾ ಬಂದಿದ್ವಿ. ಬೆಟ್ಟದ ಮೇಲೂ ಸಹ ಕೆಳಗಡೆ ಏನು ಪ್ರತಿಷ್ಠಾಪನೆ ಆಗಿತ್ತು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ದೇವಾಲಯ, ಅದೇ ರೀತಿ ಬೆಟ್ಟದ ಮೇಲೇನೂ ಸಹ ಇಲ್ಲಿ ಪ್ರತಿಷ್ಠಾಪಿಸಿ ನೆಲೆಸಿರೋಂಥದ್ದನ್ನು ಸಹ ಇಲ್ಲಿನ ಭಕ್ತಾದಿಗಳು, ನಮ್ಮ ರೈತಾಪಿ ಕುಟುಂಬಗಳಿಗೆ ಎಲ್ಲರಿಗೂ ಸಹ ಗೊತ್ತಿರೋಂಥ ವಿಚಾರ. ಆ ನಿಟ್ಟಿನಲ್ಲಿ ಭಾಳ ಈ ಭಾಗದ ಜನಗಳ ನಿರೀಕ್ಷೆ, ಭಾಳ ಒಂದು ಹರಕೆ ಇತ್ತು, ಈ ಬೆಟ್ಟಕ್ಕೆ ರಸ್ತೆ ಆಗಬೇಕು, ಇಲ್ಲಿ ನಾವುಗಳು ಬೈಕಲ್ಲೋ ಕಾರಲ್ಲೋ ನಮ್ಗೆ ಅನುಕೂಲ ಅಂತ ವಾಹನಗಳಲ್ಲಿ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಂಥದ್ದು ಆಗಬೇಕು ಅಂತೇಳಿ ಸಾಕಷ್ಟು ಅವರ ಒಂದು ಬೇಡಿಕೆ ಹಿಂದಿನಿಂದಲೂ ಇತ್ತು. ಅದಕ್ಕೆ ಪೂರಕವಾಗಿ ರಸ್ತೆ ಮಾಡೋಂಥ ಕೆಲಸ ಪ್ರಾಮಾಣಿಕವಾಗಿ ಯತಿರಾಜ್ ಮಹಾರಾಜ್ ಸ್ವಾಮಿಗಳು ಇಲ್ಲಿ ಆಗಮಿಸಿ ಅವರು 85 ವರ್ಷ ಇಳಿಯ ವಯಸ್ಸಿನಲ್ಲಿ ಈ ಬೆಟ್ಟನ ಹತ್ತಿ ಇಲ್ಲಿ ದೇವ್ರ ದರ್ಶನ ಪಡ್ಕೊಂಡು ನಮ್ಮಗಳಿಗೆಲ್ಲರಿಗೂ ಇಲ್ಲಿ ಆಶೀರ್ವಚನ ಮಾಡಿ ಈ ಬೆಟ್ಟಕ್ಕೆ ರಸ್ತೆನ ನೀವೆಲ್ಲ ಮಾಡಬೇಕು ಅಂತೇಳಿ ನಮಗೆ ಆಶೀರ್ವಚನ ನೀಡಿದರು. ಅದನ್ನು ಎಲ್ಲ ನಮ್ಮ ಮುಖಂಡರುಗಳ ಸಹಕಾರದಿಂದ, ಇಲ್ಲಿನ ಏನು ಕಮಿಟಿ ಸಹಕಾರದಿಂದ, ಪ್ರತಿಯೊಬ್ಬರು ಸಹಕಾರದಿಂದ ಸಹ ಅಧಿಕಾರಿಗಳು ಪ್ರತಿಯೊಬ್ಬರು ಸಹ ಇಲ್ಲಿ ನಮಗೆ ಸಹಕಾರನ ಕೊಟ್ಟು ಈ ರಸ್ತೆನ ಕೆಳಗಡೆ ಜನವರಿ 1ರಿಂದ ಪ್ರಾರಂಭ ಮಾಡಿ ಈ ಹಂತದವರೆಗೂ ಸಹ ಆ ರಸ್ತೆ ಸುಮಾರು ಬೆಟ್ಟದ ಮೇಲೆ ರಸ್ತೆ ಈಗ ರೀಚ್ ಆಗಿರೋಂಥದ್ದು. ಎಲ್ಲ ವಾಹನಗಳು ಓಡಾಟಕ್ಕೆ ಇನ್ನೊಂದು ಒಂದು 8-10 ದಿನಗಳಲ್ಲಿ ಇದು ಸಜ್ಜಾಗಂಥ ನಿಟ್ಟಿನಲ್ಲಿ ತಯಾರಾಗಿರೋಂಥದ್ದು. ಎಲ್ಲ ಈ ಸಾಧನೆಗೆ ಆ ಸ್ವಾಮಿಯ ಕೃಪೆ ಅನುಗ್ರಹ, ಎಲ್ಲ ಭಕ್ತಾದಿಗಳ ಅನುಗ್ರಹ, ಎಲ್ಲ ಅವರ ಒಂದು ಮನದ ಬಯಕೆ ಈಡೇರೋಂಥ ದಿನ ಆ ಸುಸಂದರ್ಭಗಳು ಬಂದು ಒದಗಿದೆ. ಇಲ್ಲೂ ಸಹ ದೇವರ ದರ್ಶನ ಪಡ್ಕೊಂಡು ತಮ್ಮ ಧಾರ್ಮಿಕ ಕೆಲಸಗಳನ್ನ ಎಲ್ಲರೂ ಸಹ ಈ ಸುತ್ತಮುತ್ತಲಿನ ಗ್ರಾಮದ ನಿವಾಸಿಗಳು, ಶಿಡ್ಲಘಟ್ಟದ ಜನತೆ, ಬೆಂಗಳೂರಿನಲ್ಲಿ ನೆಲೆಸಿರೋಂಥವ್ರು ಎಲ್ಲರೂ ಸಹ ಈ ದೇವರಿಗೆ ಭಕ್ತಾದಿಗಳು, ಮನೆ ದೇವರು ಅಂತೇಳಿ ಪೂಜೆ ಮಾಡೋಂಥವ್ರ ಸಂಖ್ಯೆನೂ ಹೆಚ್ಚಾಗಿರೋದ್ರಿಂದ ಹೆಚ್ಚು ಪ್ರಸಿದ್ಧಿಯಾಗಿ ಇದು ಒಂದು ಪ್ರವಾಸೋದ್ಯಮ ಸ್ಥಳವಾಗಿ ರೂಪುಗೊಳ್ಳಲಿ. ಅದಕ್ಕೆ ಒಂದು ರೀತಿ ದೇವರ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ನಿಟ್ಟಿನಲ್ಲಿ ಸಹಕರಿಸಿದಂಥವ್ರಿಗೆ ಎಲ್ಲರಿಗೂ ಸಹ ನಾನು ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಸರ್, ಕಾಮಗಾರಿ ಈಗ 75% ಮುಗಿದಿದೆ, ಇನ್ನೂ ಕಾಲು ಭಾಗ ಹಾಗೇ ಇದೆ. ಸೊ ಇದು ಜಾತ್ರಾ ಮಹೋತ್ಸವ ವೇಳೆಗೆ ಸಂಪೂರ್ಣವಾಗಿ ಆಗುತ್ತಾ?
ಈಗ ಜಾತ್ರೆಗೆ ಅಟ್ಲೀಸ್ಟ್ ಬೈಕಲ್ಲಿ ಬರೋಂಥವ್ರು ಸ್ವಲ್ಪ ಇಲ್ಲಿ ಬಂದು ದರ್ಶನ ಮಾಡ್ಕೊಳ್ಳೋಂಥ ವ್ಯವಸ್ಥೆಗೆ ಆಗಬೇಕು ಅಂತೇಳಿ ಒಂದು ಪ್ರಯತ್ನ ಸಾಗಿರೋಂಥದ್ದು. ಅದಕ್ಕೆ ಹಗಲು ರಾತ್ರಿ ಎಂದೇ ಇಲ್ಲಿನ ನಮ್ಮ ಮುಖಂಡರುಗಳು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದು ನಮ್ಮ ಕಣ್ಮುಂದೆನೇ ಇದೆ. ಇದು ಭಾಳಷ್ಟು ಕಡಿದಾದಂಥ ಬೆಟ್ಟ ಗುಂಡುಗಳು ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಸಮಯನೂ ಸಹ ತಗೊಳ್ಳುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ, ನಮಗೂ ಒಂದು ಒಂದು ಸಂಕಲ್ಪ ಇತ್ತು ಇಲ್ಲಿ ಈ ಸೇವೆಯನ್ನು ಮಾಡಬೇಕು ಅಂತೇಳಿ. ಹಂಗಾಗಿ ಆತನ ಕೃಪೆಯಿಂದ ಈ ಸೇವೆನ ಸಲ್ಲಿಸೋಂಥ ಭಾಗ್ಯನೂ ಸಹ ನಮ್ಗೆ ಸಿಕ್ಕಿರೋಂಥದ್ದು. ಆತನ ಅನುಗ್ರಹದಿಂದ ಇದುವರೆಗೂ ಯಾವುದೇ ರೀತಿ ವಿಘ್ನಗಳು ಬರದೆ, ಎಲ್ಲೂ ಸಹ ನಿಲ್ಲದೆ, ಸುಸೂತ್ರವಾಗಿ ರಸ್ತೆ ನಡ್ಕೊಂಡು ಅಭಿವೃದ್ಧಿ ಹೊಂದ್ಕೊಂಡು ಇಷ್ಟು ದೂರ ಬಂದಿರೋದು. ಇದು ಸಾರ್ವಜನಿಕರಿಗೆ ಸುಸೂತ್ರವಾಗಿ ಸಮರ್ಪಣೆ ಆಗ್ತದೆ ಅಂತೇಳಿ ಎಲ್ಲರ ನಂಬಿಕೆ, ನಮ್ಮ ನಂಬಿಕೆ ಮತ್ತು ದೇವರ ಅನುಗ್ರಹ ಮತ್ತು ಮನುಕುಲಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಸಂಕಲ್ಪ ಮಾಡೋದ್ರಿಂದ ಎಲ್ಲ ಕೆಲಸನೂ ಸಹ ಒಳ್ಳೆಯದಾಗ್ತದೆ ಅನ್ನೋದು ನನ್ನ ನಂಬಿಕೆ, ಭಾವನೆ. ಹಂಗಾಗಿ ಇದು ಅತಿ ಶೀಘ್ರವಾಗಿ ಎಲ್ರಿಗೂ ಸಹ ಸಮರ್ಪಣೆ ಆಗ್ತದೆ, ಎಲ್ಲರೂ ಓಡಾಡೋಂಥದ್ದಾಗ್ತದೆ. ಆ ದೇವರ ಅನುಗ್ರಹದಿಂದ ಒಳ್ಳೆಯದಾಗಲಿ ಅಂತೇಳಿ ನಾನು ಬಯಸ್ತೀನಿ.